ಹಿಡಿಬೇಕಂತ ಕಲ್ಸ್ಕೊಡ್ರಿ, ಆ ಮೀನ ಹಿಡಿದು ಜೀವನ ಪರ್ಯಂತ ನಾವು ತಿಂತೀವಿ ಅಂತಂತಾರೆ. ಅದಕ್ಕ ನಾವು ಮಾತಾಡಬಾರ್ದು, ನಮ್ ಕೆಲಸ ಮಾತಾಡಬೇಕು. You should not speak, the result of your work should speak ಅಂತ ಹೇಳ್ತಾರೆ. ಅದಕ್ಕ ಬಹುಜನ್ ಸಮಾಜ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತರು ಮಾತನಾಡ್ದಿಲ್ಲ, ಕೆಲಸ ಮಾಡ್ತಾರ, ಪ್ರಚಾರ ಗಿಡ್ಸ್ಕೊಳ್ಳಲ್ಲ. ಆದ್ರೆ ಇವತ್ತಿನ ಸರ್ಕಾರಗಳು ಇವತ್ತ ಎಲ್ಲಿ ಮಾಧ್ಯಮದವರ ಕ್ಯಾಮ್ರಾ ಇರ್ತದ ಅಲ್ಲಿ ನರೇಂದ್ರ ಮೋದಿ ಅವರ ಕಾಣಿರ್ತದೆ, ಇವತ್ತು ಅವ್ರ ಮುಖ ಆ ಕಡೆ ಇರ್ತದ, ಕೆಲಸ ಏನು ಮಾಡ್ತಾ ಇಲ್ಲ ಅವರೆಲ್ಲ. ನಿಮ್ಗೆಲ್ಲ ಗೊತ್ತದ, ಸ್ಮೃತಿ ಇರಾನಿ ಅವರು ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರಿಗೆ ಏನೋ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿ ಬಳಿ ಕಳಿಸಿದ್ರು ಅವ್ರಿಗೆ. ಇವತ್ತೇನಲ್ಲತ್ತದ, ಪೆಟ್ರೋಲ್ ಡೀಸೆಲ್ ಬೆಲೆ ಏನದ, ಸಿಲಿಂಡರ್ ಬೆಲೆ ಏನದ ಅನ್ನೋದನ್ನ ಎಲ್ರಿಗೂ ಗೊತ್ತದ. ಬಹುಪಾಲ್ ಜನ ಅದ, ಆ ಜನರಿಗೆ ದೃಷ್ಟಿಯಲ್ಲಿ ಇಟ್ಕೊಂಡು ಯೋಜನೆಗಳ ಜಾರಿ ಮಾಡ್ಬೇಕಾಗಿತ್ತು.
ಓಟ್ ಕೊಡ್ಬೇಕಂತೇಳಿ ಕಾಂಗ್ರೆಸ್ BJP SC ST OBC ಕಲ್ಯಾಣ ಏನು ಮಾಡೋದಿಲ್ಲ. ಅವ್ರದ್ದೊಂದು ಹೇಳೋದು ಒಂದು ಕೇಳೋದು. ಇವತ್ತು ಸರ್ಕಾರ ಬಿಜೆಪಿ ಇದ್ದರೆ ಕಾಂಗ್ರೆಸ್ ಅವ್ರು ಹತ್ತು ಹೋಗ್ತಾರೆ, ಕಾಂಗ್ರೆಸ್ ಸರ್ಕಾರ ಇದ್ದರೆ ಬಿಜೆಪಿ ಅವ್ರು ಇದು ಬರ್ತಾರೆ. ನಮ್ಮ ಒಂದೇ ಪಾರ್ಟಿ ಇದೆ, ಬಹುಜನ್ ಸಮಾಜ ಪಾರ್ಟಿ, ಸಂವಿಧಾನ ರಕ್ಷಣೆ ಮಾಡೋದು ಪಾರ್ಟಿ ಇದೆ ನಮ್ಮ ಬಹುಜನ್. ನಮ್ಮ ಇವತ್ತು ಪುಟ್ಟರಾಜ್ ಅಣ್ಣನವರಿಗೆ ಲೋಕಸಭಾ ಸದಸ್ಯರು ಮಾಡಿದ್ದೇವೆ. ಅವರಿಗೆ ನಿಮ್ಮ ಅಮೂಲ್ಯವಾದ ಓಟನ್ನು ಕೊಟ್ಟು ಬಹುಮತದಿಂದ ಗೆಲ್ಬೇಕಂತೇಳಿ ನಿಮ್ಮೆಲ್ಲರೂ ಕೇಳ್ಕೊಳ್ತೇನೆ. ಇವತ್ತು ನಮ್ಮ ಸಮಾಜ, ಕ್ರಿಶ್ಚಿಯನ್ ಸಮಾಜದವರಿಗೆ ಇವತ್ತು
ऐसे खान पीने के चीजों में हमको लाकर हमारा वोट खरीदने का काम करते हैं। तो डॉक्टर भीमराव अंबेडकर बाबा साहब जी की बात को हम याद करना चाहिए। बाबा साहब जी ने क्या कहा? ये वोट हमारे माँ के समान है, ये वोट हमारे बीवी के समान है और ये वोट हमारे बेटी के समान है। तो कितना ही संकट आने दो, बीवी को, माँ को, बेटी को कोई बेचता है क्या? तो फिर वोट क्यों बेचना चाहिए? तो बाबा साहब के हम दिए हुए हमारे को जो लेसन दिए उसको याद रखना चाहिए। तो बाबा साहब जो कहते थे ये माँ, बहन और बेटी के समान है, इसी को मत बेचो, और जो अच्छा राष्ट्र के हित में काम करता है, राष्ट्र के विकास की बात करता है और जो संविधान का पालन करके इस देश चलाता है, उसको वोट देने के बाद डॉक्टर भीमराव अंबेडकर बाबा साहब जी ने कहा था, तो हमें याद करना चाहिए। तो बहुत सारे लोग हमें याद करना पड़ता है इस संदर्भ में दादा साहब कांशीराम जी को। हमको क्या कहा दादा साहब कांशीराम जी ने कि भाई एक चमचा युग उनका पुस्तक पढ़ो तुम बुक, तो चमचे कैसे बनाते हैं हमारे समाज में ये ऊपर वाले लोग। तो दादा
ಯಾರಾದ್ರೂ ಬಂದು ಏನದ ಅಂದ್ರೆ ಇವತ್ತು ನಮ್ಮ ಬಡವರಿಗಾಗಿ, ದಲಿತರಿಗಾಗಿ, ಮುಸ್ಲಿಮರಿಗಾಗಿ, ಕ್ರಿಶ್ಚಿಯನ್ದವರಿಗಾಗಿ ಯಾರಾದ್ರೂ ಬಂದಿದ್ರೆ ಇವತ್ತು ನಮ್ಮ ಬಲ್ ಬರ್ಲಕ್ ಕಾರಣ ಏನದ? ಅವ್ರು ನಾವು ವೋಟರ್ಸ್ ಇದ್ದೆವು. ಇವತ್ತು ಅವ್ರ ಮನಿಗೆ ಏನದ ಅಂದ್ರೆ ಹೋಗಾರಿ, ಅವ್ರ ಮನಿಗೆ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ರಿ, 2000 1000 ರೂಪಾಯಿ ಕೊಟ್ಟು ಓಟ್ ತಗೋತೀವಿ ಎಂಬುದು ಒಂದು ಭಾವನೆ ಇಟ್ಕೊಳೋದು. ಹಾಗಾಗಿ ಆ ಜೀವನ ನಾವು ಮಾಡ್ಲಾರ್ದಂಗ ನೀವು ಇದೇ ನಮ್ ತಪ್ಪು ಕಲ್ಪನೆ ಅದ ಅಂತ ತಿಳ್ಕೊಂಡು ನೀವು ಓಡಾಡ್ಬೇಡ್ರಿ. ನಮ್ಮ ಸಮಾಜ ಸುಧಾರಿಸ್ಯದ. ನಿಮಗೆ ಮುಂದೆ ಬರ್ತಕ್ಕಂಥ ನಿರ್ಮಾಣಗಳದಾಗ ನಿಮ್ಗೆ ಪಾಠ ಕಲಿಸ್ತೇವೆ. ಯಾಕಂದ್ರೆ ಇವ್ರಿಗೆ ಏನಾಗ್ಯದ, ಈ ಸಮಾಜದಾಗ ಇರ್ತಕ್ಕಂಥ ದಲಿತರು, ಮುಸ್ಲಿಮ್ರು, ಕ್ರಿಶ್ಚಿಯನ್ರು ಇವ್ರು ಮಾರಾಟ ಮಾಡ್ತಾರ ಅಂತ ಹೇಳೋರು ಒಂದು ತಲೆಗದ. ಹಾಗಾಗಿ ನಾವು ಅದಕ್ಕೆಲ್ಲ ಏನು ಈ ಸರ್ತಿ ಏನು ನಾವು ಹೆದರಲ್ಲ. ನಮ್ಮ ಸಮಾಜ ಎಲ್ಲ ಒಳ್ಳೆಯ ಒಂದು ಅಭಿವೃದ್ಧಿದಲ್ಲಿ, ವಿಚಾರ ಶಕ್ತಿಯಲ್ಲಿ ಘಟ್ಟಾಗಿ ಕುಂತದ ಅಂತ ಹೇಳಿ ನಾನು ಈ ಮಾತು ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆಲ್ಲ ಬಂಧುಗಳೇ.
ಪವಿತ್ರ ರಂಜಾನ್ ಹಬ್ಬದ ವಿಶೇಷ ನಿಮ್ಮ ಆರ್ಕೆ ಫ್ಯಾಷನ್ ಕಲೆಕ್ಷನ್ ನಿಮಗಾಗಿ ತಂದಿದೆ. ಮಹಿಳೆಯರಿಗೆ ಪರ್ಶಿ, ಗರಾರ, ಶರಾರ, ಪಾಕಿಸ್ತಾನಿ, ಅಫ್ಘಾನಿ, ವೆಸ್ಟರ್ನ್ ಫ್ಯಾನ್ಸಿ ಸ್ಯಾರೀಸ್ ಹಾಗೂ ಪುರುಷರಿಗೆ fancy kurta, pyjama, sherwani, shirt, pant, T shirt ಹಾಗೂ ಮಕ್ಕಳ ಫ್ಯಾನ್ಸಿ ಬಟ್ಟೆಗಳು ಕೂಡ ಹೋಲ್ಸೇಲ್ ದರದಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಮಾಲಕ್ ಕಾಂಪ್ಲೆಕ್ಸ್, ಬಸ್ ನಿಲ್ದಾಣ ಎದುರುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035129338.